ವೈಟ್ ಕಲರ್ ಅನ್ಕೊಂಡ ಆಶಾ, ಇದಕ್ಕೆ ನೂರ ಐವತ್ತು ವರ್ಷ ಅನ್ಸುತ್ತೆ. ಎಡೆ ಎತ್ತಿದ್ರೆ ಬದುಕ್ತಾರ ಯಾರಾದ್ರು? ಏಯ್,
ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಅಂದ್ರೆ ನಮಗೆ ಕಣ್ಣಿಗೆ ಬರೋದೆ crocodiles, deadliest snakes, exotic animals, koalas, kangaroos.
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನೋಡ್ತಿದ್ದೆ ಎರಡು ಶೋ, ಒಂದು ಸ್ಟೀವ್ ಇರ್ವಿನ್ ಶೋ, ಇನ್ನೊಂದು ಬಂದ್ಬಿಟ್ಟು ಬೇರ್ ಗ್ರಿಲ್ಸ್ ಶೋ. ಆ ಸ್ಟೀವ್ ಇರ್ವಿನ್ ಶೋ ಇಂಡಿಯಾಲೆಲ್ಲ ಎಷ್ಟು ಫೇಮಸ್ ಇತ್ತು ಅಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡವರೆಲ್ಲ ಸಂಜೆ ಆಗ್ತಿದ್ದಂಗೆ ಟಿ ವಿ ಮುಂದೆ ಬಂದು ಕೂತ್ಕೊಳ್ತಿದ್ರು. ಅಂಥ ಫೇಮಸ್ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ಬಂದಿದ್ದೀವಿ, the Steve Irwin wild life sanctuary. ಇಡೀ ಆಸ್ಟ್ರೇಲಿಯಾ ಅಲ್ಲ, ಇಡೀ ಪ್ರಪಂಚಕ್ಕೆ ಈ ವೈಲ್ಡ್ ಲೈಫ್ ಸ್ಯಾಂಚುರಿ ಸಖತ್ ಫೇಮಸ್ಸು. ಎಂತಕ್ಕೆ ಗೊತ್ತಾ? ಬನ್ನಿ ಹಂಗೆ ಹೋಗ್ತಾ ನಿಮ್ಗೆ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಏನಾಶಾ, ಫುಲ್ಲು ಮ್ಯಾಪ್ ಸ್ಕ್ಯಾನ್ ಮಾಡ್ತಾ ಇದೆಯಾ?
ಎಷ್ಟು ಪ್ರಾಣಿಗಳಿದೆ ಅಂತ ಹೇಳಿದ್ರೆ ಕಿರಣ, ನಾವು ಕೇಳೇ ಇಲ್ಲ ಹೆಸರುಗಳು, ಆ ಪ್ರಾಣಿಗಳೆಲ್ಲ ಇಲ್ಲಿದ್ದಾವೆ. ಸೊ ಇದೇ ಅಲ್ವಾ ಆಸ್ಟ್ರೇಲಿಯನ್ದು ವೈಲ್ಡ್ ಅನಿಮಲ್ಸೇ ಆಗಿರ್ಬೋದು. ಇಲ್ಲಿ ಸಿಗುವಂಥ ವೈಲ್ಡ್ ಅನಿಮಲ್ಸ್ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ. ಬನ್ನಿ, ಫುಲ್ ಮ್ಯಾಪ್ ರೆಡಿ ಇದೆ, ಪ್ರಾಣಿಗಳನ್ನ ನೋಡ್ಕೊಂಡು ತಿರುಗಾಡೋಣ.
The famous Komodo dragon ಬಂದಿದ್ದೀವಿ. ರೆಪ್ಟೈಲ್ ಸಂತತಿಯಲ್ಲೇ ಅತಿಯಾದ ಸ್ಟ್ರಾಂಗ್ ಆದ ಸಂತತಿ ಇದು. ಕ್ರಮ ಅಲ್ಲಿ ಅಲ್ಲಿ ಔಚ್ಕೊಂಡೈತೆ ನೋಡಶಾ, ಯಾಕೆ ಆ ಕಡೆ ತಿರ್ಕೊಂಡೈತೆ?
ಏನೋ ನೋಡ್ತಾ ಇದೆ ಕಿರಣ ಅವಾಗಿಂದ.
ಆ್ಯಕ್ಚುಲಿ ನಿಮ್ಗೆ ಇಲ್ಲಿ ಕಮೋಡೋ ಡ್ರ್ಯಾಗನ್ ವಿಶೇಷತೆ ಏನು ಗೊತ್ತಾ? ನಿಮ್ಗೆ ಅಲ್ಲಿ ಒಂದೊಂದು ಚಿಕ್ಕ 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 ಚಿಕ್ಕದು ಇದು ಕಾಣಿಸ್ತಾ ಇದೆಯಲ್ಲ, ಆ ಒಂದು ಚಿಕ್ಕ ಚಿಕ್ಕ ಇದರಲ್ಲೂ ಒಂದೊಂದು ಬೋನ್ಸ್ ಇದೆಯಂತೆ. ಫೈಟಿಂಗ್ ಆಡ್ಬೇಕಾದ್ರೆ ತುಂಬ ಅಗ್ರೆಸಿವ್ ಆಗಿಬಿಡ್ತಾವೆ ಇದು, ಅವೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ.
ಇದೇನ್ ಗೊತ್ತಾ, ಬೊಫೆಲೋನ ಹಂಟ್ ಮಾಡುತ್ತಂತೆ ಇದು. Deer, pigs, buffalo main prey ಅಂತ ಇದಕ್ಕೆ. ಹೂ ತಿರುಗ್ತು ಚಿನ್ನೋ,
ಹ್ಞೂ ನೀವು ನೋಡ್ತಾ ಇದ್ದೀರಾ ಇವಾಗ ನಾವು ಗ್ರೇಟ್ ಅಮೆರಿಕನ್ ಅಲಿಗೇಟರ್ಸ್ ನೋಡ್ತಿರ್ತೀವಿ. ಇವರು ಜಾಸ್ತಿ ಹಿಡಿಯೋದನ್ನ ಎಲಿಗೇಟರ್ಸ್ನ ಹಿಡಿತಾ ಇದ್ರು. ಅದು ಸಖತ್ ಶಾರ್ಪ್ ಇರುತ್ತೆ ಇವು ಹಲ್ಲುಗಳು, ಮತ್ತು ಅಗ್ರೆಸಿವ್ ಫಾಸ್ಟ್ ಇರುತ್ತೆ. ಕ್ರೊಕೊಡೈಲ್ ಆ ಥರ ಇರಲ್ಲ. Ninety percent of the time ಈ ಅಲಿಗೇಟರ್ಸ್ ಯಾವಾಗಲೂ ಮಲ್ಗೇ ಇರ್ತವೆ ಗುರು. ಓಹೋ ಹೋ ಹೋ, ಅಲ್ಲಿ ನೋಡಿ,
ಖಾಲಿ ಹಾಕು ಸೊಟ್ಟೆ ತೊಡ್ರುಗಳು ಹಾಕೊಂಡು ಮಲ್ಕೊಂಬಿಟ್ಟೈತೆ,
ನಮ್ಮ ಕನ್ನಡದಲ್ಲಿ ಮಾತ್ರ ಭಾಷೆ ಇರೋದು ತೊಡರುಗಾಲು ಅಂತ.
ತೊಡ್ರುಗಾಲ್ ಹಾಕೊಂಡು ಅಂತ. ಇದು ಬಂದು ಅಮೆರಿಕನ್ ಅಲಿಗೇಟರ್ಸು ಇನ್ನೂರಿಂದ ಇನ್ನೂರ ಇಪ್ಪತ್ತೈದು ಕೆ ಜಿ ಇರುತ್ತೆ. ಇದು ಬಂದು ಫ್ರೆಶ್ ವಾಟ್ರಲ್ಲಿ ಇರುತ್ತೆ. ಮತ್ತೆ ಡಯಟ್ ಬಂದು ಟರ್ಟಲ್ ಮತ್ತೆ ಫಿಶ್ ತಿನ್ನುತ್ತೆ. ಇದ್ರದ್ದು ಏನಪ್ಪ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಹಲ್ಲಿರುತ್ತಲ್ಲ, ಈ ಹಲ್ಲುಗಳು ಉದ್ರೋಗುತ್ತಂತೆ ವಯಸ್ಸಾಗ್ತಾ ಆಗ್ತಾ. ಮೂರು ಸಾವಿರ ಸತಿ ಅದ್ರಿಗೆ ಹಲ್ಲು ಬರುತ್ತಂತೆ. ಒಂದೊಂದ್ಸಲ ಉದ್ರೋದಾಗ್ಲೂ ಹೊಸ ಹೊಸ ಹಲ್ಲು ಬರುತ್ತಂತೆ. ಅಲ್ಲೆಲ್ವ ಸ್ಟ್ರೆಂತ್ ಇವುಗಳಿಗೆ.
ಆಮೇಲೆ ಇದು ಎಂಬತ್ತರಿಂದ ನೂರು ವರ್ಷ ಬದುಕಿರ್ತಾವಂತೆ. ಆಮೇಲೆ ಇನ್ನೊಂದು ಗೊತ್ತಾ, ಈ ಅಲಿಗೇಟರ್ಸ್ ಬಂದ್ಬಿಟ್ಟು ಓಲ್ಡೆಸ್ಟ್ ಕ್ರಿಯೇಚರ್. ಡೈನಾಸರ್ಗಳಿಗಿದ್ದಲ್ಲ ಸಿಕ್ಸ್ಟಿ ಫೈವ್ ಮಿಲಿಯನ್ ಇಯರ್ಸ್ ಎಗೋ, ಆವಾಗಿಂದ ಅಡಾಪ್ಟ್ ಆಗಿ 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 ಆಗಿರೋದೇ ಇವಾಗಿನ ಅಲಿಗೇಟರ್ಸು ಮತ್ತು ಮೊಸಳೆಗಳು. ಇದು ಎಷ್ಟು ಸಖತ್ತ ಕ್ಯಾಮಫ್ಲೋಜ್ ಆಗ್ತವೆ ಅಂದರೆ ನಮಗೆ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ ನೀರಲ್ಲಿದ್ದರೆ. ಇವಾಗ ಸದ್ಯಕ್ಕೆ ಹೊರಗಡೆ ಬಿತ್ಕೊಂಡಿದೆ, ಕ್ಲೀನಾಗಿ ಕಂಡುಹಿಡಿತಾ ಇದ್ದೀವಿ. ಆದರೆ ಒಂದ್ಸರಿ ನೀರಿಗೆ ಹೋಗ್ಬಿಟ್ರೆ ಇದನ್ನು ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸಖತ್ತಾಗಿ ಕ್ಯಾಮಫ್ಲೋಜ್ ಆಗುತ್ತಿದ್ದು. ಕ್ರೊಕೊಡೈಲ್ಗೆ ಬಂದ್ಬಿಟ್ಟು ಹಿಂಗೆ ವಿ ಶೇಪ್ ಇರುತ್ತಂತೆ, ಅಂದರೆ ಮೂತಿ ಚೂಪಾಗಿರುತ್ತಂತೆ. ಆಲಿಗೇಟ್ರಿಗೆ ಬಂದ್ಬಿಟ್ಟು ಹಿಂಗೆ ಯು ಶೇಪಲ್ಲಿ ಇರುತ್ತಂತೆ. ಬನ್ನಿ ಇಲ್ಲಿ ತೋರಿಸ್ತೀನಿ. ಇದು ನೋಡಿ, ಇದು ಆಲಿಗೇಟ್ರು. ಇದ್ರ ಮುಖ ನೋಡಿ ಹೆಂಗಿದೆ, ಹಿಂಗಿದೆ.
ಇದು ಬಂದ್ಬಿಟ್ಟು ಕ್ರೊಕೊಡೈಲು. ಇದ್ರ ಮುಖ ನೋಡಿ ಹಿಂಗೆ ವಿ ಶೇಪ್ ಇದೆ. ಸೊ ನೀವೆಲ್ಲೇ ನೋಡಿದ್ರು ಇವಾಗ ಹೇಳ್ಬೋದು ಆಲಿಗೇಟ್ರ್ ಯಾವ ಶೇಪಲ್ಲಿರುತ್ತೆ ಮತ್ತು ಕ್ರೊಕೊಡೈಲ್ ಯಾವ ಶೇಪಲ್ಲಿರುತ್ತೆ. ನೀವು ಹೇಳಿ ನೋಡೋಣ, ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಸೊ ಇದ್ರ ಮುಖ ಬಂದ್ಬಿಟ್ಟು ಯಾವ ಶೇಪಲ್ಲಿದೆ?
ಇದು ಅಲಿಗೇಟರ್ ಇವಾಗ
ಹಾಂ, ಯು ಶೇಪಲ್ಲಿದೆ. ಆಮೇಲೆ ಯಾವ್ದಾದ್ರು ಮೊಸಳೆ ನೋಡಿದಾಗ ನೋಡೋಣ, ವಿ ಶೇಪಲ್ಲಿರುತ್ತೆ.
ಆಸ್ಟ್ರೇಲಿಯಾದಲ್ಲಿ ಕ್ಯಾಂಗ್ರೂಸ್ ಜೊತೆ ತಿರುಗಾಡ್ತಾ ಇದೀವಿ. ಇದ್ರಷ್ಟು ಬ್ಯೂಟಿಫುಲ್ ಆಗಿರೋ ಕಂಟ್ರಿ ಬಂದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡ್. ಇದೇ ಜೂನ್ ಆರನೇ ತಾರೀಕು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನಾವು ಗ್ರೂಪ್ ಟೂರ್ನ ಆರ್ಗನೈಸ್ ಮಾಡಿದೀವಿ. ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ ನ ಬುಕ್ ಮಾಡ್ಕೊಳ್ಳಿ. ಮರಿಬೇಡಿ, ಇದೇ ಜೂನ್ ಆರನೇ ತಾರೀಕು ನಾನು ಮತ್ತೆ ಕಿರಣ್ ಕೂಡ ಈ ಟ್ರಿಪ್ಗೆ ಬರ್ತಾ ಇದೀವಿ. ಬನ್ನಿ ಸ್ವಿಟ್ಜರ್ಲ್ಯಾಂಡ್ ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರೋಣ.
ನೀವು ನೋಡ್ತಾ ಇದ್ದೀರಲ್ಲ, ಇವರೇ ಸ್ಟೀವ್ ಇರ್ವಿನ್ ಫ್ಯಾಮಿಲಿ. ಆದರೆ ದುರಾದೃಷ್ಟವಶ ಸ್ಟೀವ್ ಇರ್ವಿನ್ ಅವರು ಸ್ಟಿಂಗ್ರೆ ಸ್ಟಿಂಗ್ ಮಾಡಿಬಿಟ್ಟು ಲಂಗ್ ಪಂಚರ್ ಆಗಿ ಸತ್ತೋದ್ರು. ಅದಾದಮೇಲೆ ಅವ್ರ ಹೆಂಡತಿ ಮತ್ತು ಅವ್ರ ಮಕ್ಕಳು ಈ ವೈಲ್ಡ್ ಲೈಫ್ ಸ್ಯಾಂಚುರಿನ ಬೆಳೆಸಿ ದೊಡ್ಡದು ಮಾಡಿದ್ರು.
ಇದು ಬಂದು ಸ್ಟೀವ್ ಇರ್ವಿನ್ ನಾಯಿ. ಸ್ಟೀವ್ ಇರ್ವಿನ್ ಜೊತೆ ಯಾವಾಗ್ಲೂ ಇರ್ತಿತ್ತಂತೆ ಕ್ರೊಕೊಡೈಲ್ನ ಹಂಟ್ ಮಾಡ್ಬೇಕಾದ್ರೆ.
ಹ್ಞೂ ಅಲ್ವಾ, ನಾನೊಂದು ಪಿಕ್ಚರ್ ಹಾಕ್ತೀನಿ ಆ ನಾಯಿದು ನೋಡಿ, ಯಾವಾಗಲೂ ಇರ್ತಿತ್ತಂತೆ.
ಆ
ಏನು ಕ್ಯೂಟ್ ನಾಯಿ ಗೊತ್ತಾ, ಓಡಿ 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 ಹಿಡಿಯೋದು ಕ್ರೊಕೊಡೈಲ್ನ ಎಲ್ಲ. ಮತ್ತು ಇದನ್ನು ಯಾವುದೋ ಕ್ಯಾಂಗ್ರೂನ ಅಟ್ಟಿಸ್ಕೊಂಡು ಹೋಗೋದು ಈ ನಾಯಿಗಳು. ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಲ್ಲ ಈ ಕ್ರೊಕೊಡೈಲು, ಈ ಕ್ರೊಕೊಡೈಲ್ ಬಂದ್ಬಿಟ್ಟು ಕ್ಯಾಮ್ರೂನ್ the killer crocodile ಅಂತೆ. ಎರಡೂವರೆ ಸಾವಿರ ಕೆ ಜಿ ಇದೆಯಂತೆ ಈ ಕ್ರೊಕೊಡೈಲು. ಈ ಕ್ರೊಕೊಡೈಲ್ ಇನ್ನೂ ಎಕ್ಸಿಸ್ಟ್ ಆಗಿದೆಯಂತೆ ಈ ಕಾಡುಗಳಲ್ಲಿ, ಅಂದರೆ ಈ ಆಸ್ಟ್ರೇಲಿಯನ್ ಕಾಡುಗಳಲ್ಲಿ. ಆದರೆ ಯಾರಿಗೂ ಕಾಣೋಕ್ಕೆ ಸಿಕ್ಕಿಲ್ಲ. ಆದರೆ ಇವ್ರು ಹೇಳ್ತಾ ಇದಾರೆ, ಅಲ್ಲಿ ಬರ್ದಿಯಾರು ನೋಡಿ, ಇವ್ರು ಯಾವಾಗಲೂ ಒಂದ್ಸರಿ ಎನ್ಕೌಂಟರ್ ಮಾಡಿದ್ದಾರೆ, ಆದರೆ ಇನ್ನೂ ಇದೆಯಂತೆ ಈ ಥರ ಇಷ್ಟೊಂದು.
Ladies and gentlemen, this is Douglas.
Douglas ಏನ್ energetic ಆಗಿ ಮಾತಾಡ್ತಾ ಇದಾರೆ ಗೊತ್ತಾ ಹುಡುಗಿರ್ ಮಾತ್ರ.
Because it looks like it's our cue to get out of here. So Elise can take you all to the wetlands.
ಸಖತ್ ಇನ್ಫಾರ್ಮೇಶನ್ ಕೊಡ್ತಾರೆ. ಸ್ನೇಕ್ byte ಆದ್ರೆ ಏನ್ ಮಾಡ್ಬೇಕು ಮತ್ತೆ ಹೇಗೆ ಫಸ್ಟ್ ಏಡ್ ಮಾಡ್ಕೋಬೇಕು ಅಂತ.
Ah, thank you, ladies. Let's give the rangers a round of applause. This is so important to know about us.
ಇನ್ನು Crocs ಬರುತ್ತೆ, enjoy ಮಾಡಿ ಶೋನ.
Here in Australia, we are home to a unique
Water here. Scrappa's probably about eleven, twelve feet of crocodile. He's not even making.
Okay, we'll see if we can get him all the way. Come on, big fella. Come on, mate. Two. Three.
<laughs>
Good boy. Give him a round of applause. Isn't that awesome? Big fella.
Yeah, what could possibly go wrong? All right, come on, Scrappa. Here we go. Now you can see I don't have much room here, so I sound nervous because I am. Oh, there you go, Scrappa. Nice job, buddy. Go slower for me than you did for Toby. Come on, buddy. Up here. Look up here. Nice job, Scrappa. Isn't he awesome?
To grab animals off those branch. Oh, big fella's a bit keen today.
Ooh.
The floor of the ramp there.
Hopefully he doesn't get eaten. There you go.
So this is something they use a lot. It is
All right, so we're gonna get Scrappa out on land one more time for those bits. Come on, Scrappa. Nice job, buddy. There you go. You know what? There you go. You did great, Scrappa. Nice job. Give it up for Scrappa, everyone.
ಅದು.
ಇವಾಗ ಫಾಸ್ಟ್ ಆಗಿ ನೋಡಿದ ಕಿರಣ, ಇಷ್ಟ ತನಕ ಶೋ ಕೊಟ್ರಲ್ಲ ಅವ್ರು ಬಂದ್ಬಿಟ್ಟು ಬಿಂಡಿ ಅಂತ, ಸ್ಟೀವ್ ಇರ್ವಿನ್ ಮಗಳು ಗಂಡ ಅವರು. ಸೊ ಇಡೀ ಫ್ಯಾಮಿಲಿ ಅವ್ರ ಲೈಫ್ನ ಡೆಡಿಕೇಟ್ ಮಾಡಿದ್ರೆ ವೈಲ್ಡ್ ಲೈಫ್ನ ಕನ್ಸರ್ವ್ ಮಾಡಲಿಕ್ಕೆ. ಏನು ಪ್ಯಾಷನ್ನು, ಒಂದು ಪ್ರಾಣಿ ಅಥವಾ ಒಂದು ಕನ್ಸರ್ವೇಟಿವ್ ಮೇಲೆ ಇಷ್ಟು ಪ್ಯಾಷನ್ ನಾವು ನೋಡಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಿದೆ ಆಕ್ಚುಲಿ.
ನೋಡಿ ಅವರೇ ಸ್ಟೀವ್ ಇರ್ವಿನ್.
ಕತ್ತ ಮೇಲೆ ನೆಗ್ದಂಗೆ ನೆಗಿತಾ ಇದ್ದೀನಾ? ಆಕ್ಚುಲಿ ನಾನು ಹೌದು ಕತ್ತ ಮೇಲೆ ನೆಗ್ದಂಗೆ ನೆಗಿತಾ ಇದ್ದೀನಿ. ಆದ್ರೆ ನಾವಿವಾಗ ಏನ್ ಫೇಮಸ್ ಅನಿಮಲ್ ನೋಡಕ್ ಹೋಗ್ತಿದೀವಿ ಅಂದ್ರೆ ಕ್ಯಾಂಗ್ರೂ. ಆಸ್ಟ್ರೇಲಿಯಾ ಅಂದ್ರೆ ಜ್ಞಾಪಕಕ್ಕೆ ಬರದೆ ನಮಗೆ ಕ್ಯಾಂಗ್ರೂಸ್. ಬನ್ನಿ ಆ ಕ್ಯಾಂಗ್ರೂಸ್ ಜೊತೆ ಆಟ ಆಡೋಣ, ಮುಟ್ಟೋಣ, ಒದ್ರೆ ಒದಿಸ್ಕೊಂಡು ಸ್ವಲ್ಪ ಏನೋ ತಿನ್ಸ್ಬಿಟ್ಟು ಬರೋಣ. ಆಕ್ಚುಲಿ ಇಲ್ಲಿ ಲೀಗಲ್ ಸ್ವಲ್ಪ ತಿನ್ಸಕ್ಕೆ ಫುಲ್ ಖುಷಿ ಆಗ್ತಿದೆ, ಎಕ್ಸೈಟ್ಮೆಂಟ್ ಆಗ್ತಿದೀವಿ. ಕ್ಯಾಂಗ್ರೂ ನೋಡ್ಬೋದು, ವಾಲಬೀಸ್ನ ಕೂಡ ನೋಡ್ಬೋದು. ಇಲ್ಲಿ
ಎರಡೆರಡು ಗೇಟ್ ಹಾಕೋರೆ ಓಡೋಗ್ಬಿಡ್ತಾವಂತೇನೇನೋ.
ಆಫ್ ಮಾಡ್ಕೊಂಡು ಹೋಗ್ಬಿಡ್ತಾ ಚಿನ್ನು.
ಹಾಂ ಅಷ್ಟೇ, ಇದು ವಾಲಬೀಸಾ ಕ್ಯಾಂಗ್ರೂಸಾ?
ಕ್ಯಾಂಗ್ರೂಸ್ ಕಿರಣ ಇದು, ಬಾ ಬಾ ಅಂತ ಕರಿ ಕರಿತಾ ಇದೆ ಅಲ್ಲಿ.
ಆ್ಯಕ್ಚುಲಿ ಇದು ರೆಡ್ ಕ್ಯಾಂಗ್ರೂಸ್ ಅಂತಾರೆ ಇದನ್ನ. ಓ, ಅಲ್ಲಿ ಗುಂಪೇ ಇದೆ ಆಶಾ, ಅಲ್ಲಿ ನಡಿ
ಇರು ಕಿರಣ, ಫಸ್ಟ್ ಟೈಮ್ ನೋಡ್ತಾ ಇದೀನಿ ಕ್ಯಾಂಗ್ರೂಸ್, ಹತ್ರದಿಂದ ನೋಡ್ತಾ ಇದ್ದೀನಿ.
ಅಲ್ವಾ?
ಅದ್ರ ಬಾಲ, ಅದ್ರ ಕಾಲು.
ಒಂಚೂರು ಎದುರ್ಕೋತಲ್ಲ, ಯೂಸ್ ಆಗ್ಬಿಟ್ಟಿದೆ ಅದು ಅಲ್ಲ.
ಹಾ,
ಹತ್ತಿರದಿಂದ ತೋರಿಸ್ತೀನಿ ನೋಡಿ ಮಚ್ಚ.
ಹಾಯ್ ಮೇಟ್, ಹಾಯ್ ಮೇಟ್.
ಅದು ತಲೆನೂ ಕೆಡಿಸ್ಕೋತಲ್ಲ, ನಮ್ಮ ಕಡೆ ನೋಡ್ತಾನೂ ಇಲ್ಲ. ಅದು ತಿಂತದೆ ಅದೇನು.
ತಿಂತ್ಯಾ? ತಿಂತಿದ್ದೀನಲ್ವಾ?
ಓ, ಇದು ಫೀಡಿಂಗ್ ಚಿನ್ನು.
ಎದಳ್ತಾನೂ ಇಲ್ಲ ಅದು.
ಕೊಡು ತಿಂತೀನಿ, ಇಲ್ಲಾಂದ್ರೆ ಹೋಗು ಅಂತದು.
ಮುಟ್ಲಾ ಕಿರಣ?
ಹಾಂ ಮುಟ್ಟು.
ಮುಟ್ಬೋದಾ?
ಹಾಂ, ಒದ್ರೆ ಇಲ್ಲ, ಒದ್ರೆ ನಾನೇನು ಮಾಡಲ್ಲ.
ಹ್ಞೂ ಹ್ಞೂ ಒದಿಸ್ಕೊಳಲ್ಲಪ್ಪ ನಾನು. ಸಾಫ್ಟ್ ಆಗಿದೆ, ಸಾಫ್ಟಿ.
ಹಾಂ, ಸಾಫ್ಟಿ ಅಂತೆ. ಏಯ್,
ಕ್ಯಾರೆ ಕ್ಯಾರೆ, ಏನಿದಿಲೇ ಏನಿದು
ಇವ್ರು ಯಾವ ನಮ್ಗೆ ಯಾವುದೇ ಒಂದು ಕೋತಿ ಆಗಲಿ, ಒಂದು ಯಾವುದೇ ಒಂದು ಪ್ರಾಣಿ ಆಗಲಿ ಸಿಕ್ಕರಿಗೆ ಅರ್ಥ. ಮಚ್ಚ ಬಾಸ್ ಎದೊಳ್ರಿ, ಏನ್ರಿ ಇದು ಹಿಂಗೆ ಮಲ್ಕೊಂಡ್ರಿ? ಕ್ಯಾಂಗ್ರುಗಳಿಗೆ ಊಟ ತಿನ್ಸ್ಕೊಂಡು ಕ್ಯಾಂಗ್ರುಗಳ ಜೊತೆ ನಡೆದಾಡ್ಕೊಂಡು ತಿರ್ಗಾಡ್ತಾ ಇದೀವಿ. ಇದೇ ಮೇ ಹದಿನಾಲ್ಕನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ JORDAN ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ವೀಸಾ ಎಷ್ಟು, ಫ್ಲೈಟ್ಸ್ ಎಷ್ಟು ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ನಿಮ್ಮ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದರೆ ಸಾಕು, ನಾವು ನಿಮ್ಮನ್ನ ಜಾರ್ಡನ್ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡ್ಬಂದ್ಬಿಡ್ತೀವಿ. ಇದೇ ಮೇ ಹದಿನಾಲ್ಕನೇ ತಾರೀಕು ಮರಿಬೇಡಿ. ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇವಾಗ ಸದ್ಯಕ್ಕೆ ಕ್ಯಾಂಗ್ರುಗಳಿಗೆ ಊಟ ತಿನ್ಸೋಣ.
ನೋಡ ಬಾಲ ನೋಡು. ಕ್ಯಾಂಗ್ರೂಸ್ಗಳು ಅಂದ್ರೆ ಬಾಲನ ಐದನೇ ಕಾಲ್ ತರ ಉಪಯೋಗಿಸ್ಕೋತವೆ ಜಂಪ್ ಮಾಡ್ಬೇಕಾದ್ರೆ, ಫೈಟ್ ಮಾಡ್ಬೇಕಾದ್ರೆ.
ಹಾಂ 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 ಹಾಂ
ನಾವು ವೈಲ್ಡ್ ಅಲ್ಲಿ ನೋಡಿದ್ವಿ ಗೊತ್ತಾ, ಇದು ಬಾಲದ ಮೇಲೆ ಭಾರ ಬಿಟ್ಟು ಎಗರ್ತವೆ.
ಅದಕ್ಕೆ ಬಾಲ ಅಷ್ಟು ಸ್ಟ್ರಾಂಗ್ ಇದೆ. ಹಾಂ, ಅಲ್ಲಿ ನಿಂತಿದೆ ನೋಡ ಆಶಾ, ಅಲ್ಲಿ ಗೊತ್ತಾಗುತ್ತೆ ಅಲ್ವಾ?
ಸ್ಟ್ರಾಂಗ್ ಇದೆ. ಹ್ಮ್ ಅಲ್ವಾ? ಹಾ,
ನಿನ್ನ ಬಾಲದ ಮೇಲೆ ಭಾರ ಬೀಳುತ್ತೆ.
ತುರೆ ಅಳ್ಚಿನ ಇದಕ್ಕೆ, ನಿಜ ತುರೆ ಅಲ್ಲೇ.
ಹಾಂ, ನಿಜಲ್ಲೂ ತುರೆ ಅಲ್ಲಿ ಇದಕ್ಕೆ.
ಇನ್ನೂ ಸ್ವಲ್ಪ ಬೇಕೇನಾ? ಹಾ ತಾ.
ಅದ್ರ ಸ್ಟ್ರೆಂತ್ ಬಂದ್ಬಿಟ್ಟೆ ಈ ಬಾಲ. ಈ ಬಾಲದ ಮೇಲೆ ಅದು ಎಲ್ಲ ಭಾರ ಬಿಟ್ಟು ನಿಂತ್ಕೊಳ್ಳೋದು ನೋಡಿ. ಭಾರ ಇಲ್ಲಿ ಹೊರ್ತು.
ಕಿಚಾಯಿಸ್ಬೇಡ, ಪಚ್ಚುತ್ತೆ.
ಆ ಆ ಚಿನ್ನು ಕೈ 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 ಮೇಲೆ ಕೈ ಹಾಕ್ತು ಚಿನ್ನು, ಬಿಡಬೇಡ ಅಂತ. ಇದು ನೋಡಿ ನಿಜ ಹೋಗೋಣ ಬತ್ತೀನೋ JORDANಗೆ ಮೇ ಹದಿನಾಲ್ಕನೇ ತಾರೀಕು, ಇಲ್ಲ SWITZERLANDಗೆ ಮೇ ಇಪ್ಪತ್ನಾಲ್ಕನೇ ತಾರೀಕು, ಇಲ್ಲ ಕೀನ್ಯಾಗೆ ಜುಲೈ ಹದಿನೆಂಟನೇ ತಾರೀಕು ಹೋಗೋಣ ಬಾರೋ. ಆಸ್ಟ್ರೇಲಿಯಲ್ಲಿ ಏನು ಮಾಡ್ತೀಯಾ? ಕರ್ಕೊಂಡೋಗೋಣ ಇದನ್ನ ಟ್ರಿಪ್ಗೆ.
ಪಾಪ ಇಲ್ಲ, ಕುಣ್ಕೊಂಡ್ ಕುಣ್ಕೊಂಡ್ ತಿನ್ಕೊಂಡ್ ಮೇಕಂಡ್ ಚೆನ್ನಾಗೈತೆ, ಎಂತ ಕರ್ಕೊಂಡು ಹೋಗ್ತೀಯ ಗುರು ಇದನ್ನ?
ಶಿಷ್ಯ ಇಲ್ಲಿ ಕೇಳಿಲ್ಲ, ಒಂದು ಕತೆ ಹೇಳ್ತೀನಿ. ಮೇ ಹದಿನಾಲ್ಕನೇ ತಾರೀಕು JORDANಗೆ ಹೋಗ್ತೀವಿ, ಮೇ ಇಪ್ಪತ್ನಾಲ್ಕನೇ ತಾರೀಕು SWITZERLANDಗೆ ಹೋಗ್ತೀವಿ, ಜುಲೈ ಹದಿನೆಂಟನೇ ತಾರೀಕು ಕೀನ್ಯಾಗೆ ಹೋಗ್ತಾ ಇದೀವಿ. ಬತ್ತೀಯಾ? ಬತ್ತೀಯೇನೋ?
ನೋಡಿ ನಿಮ್ ಜೊತೆ ನಾವು ಇದನ್ನು ಕರ್ಕೊಂಡ್ಬರೋಣ ಒಂದು.
ಕ್ಯಾಂಗ್ರೂನ ಇಷ್ಟು ಹತ್ರದಿಂದ ನೋಡಿ ಅದ್ರ ಜೊತೆ ಮುತ್ತಾಡಿ ಮಾತಾಡ್ತೀವಿ ಅಂತ ಅನ್ಕೊಂಡಿರಲಿಲ್ಲ ಗುರು. ಏನೋ ಇದು ಕ್ಯಾಮ್ರಾ ಕಣ. ನನಗೆ ತುಂಬ ಇಷ್ಟವಾಗಿರೋದಂದ್ರೆ ಪಾಂಡ. ಇದು ಸಖತ್ ರೇರು. ಇದು ಬದುಕದೆ ಎಂಟು ವರ್ಷ, ಎಂಟು ವರ್ಷ ಬದುಕುತ್ತೆ ಅಷ್ಟೇ ಇದು.
ಬೇಡವಂತೆ ಅದು ತಿನ್ನಕ್ಕೆ.
ಇದನ್ನ ಕರ್ಸೋಕೆ ಎಷ್ಟು ಕಷ್ಟಪಟ್ಟರು ಗೊತ್ತಾ ಅವರು, ಮೇಲ್ಗಡೆಯಿಂದ ಊಟ ಕೊಡ್ತೀನಿ ಬಾ ಅಂತ. ಕ್ಯೂಟಾಗೈತೆ ಗುರು. ಕುಂಕು ಪಾಂಡಲ್ಲಿ ನೀವು ಬೆಳ್ಳಕ್ಕಿರೋದು ನೋಡ್ತಿದ್ರೆ ಇದು ಇದು ಕೆಂಪಗಿದೆ, ರೆಡ್ ಪಾಂಡ. ಏನಾಶ ಇದು? ವೋಟರ್ಸಾ?
ಸಿ ಡಾಗ್ಸ್ ತರ ಆಟ ಆಡ್ತಾವ ನೋಡು.
ಈ ಥರನ ಆಶಾ ಇದು? ಕಪ್ ಕಲರು ಅಲ್ಲಿದೆ.
ಇಲ್ಲಿ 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 ಎರಡು ಆಟ ಆಡ್ತಾ ಇದೆ, ಸೌಂಡ್ ಮಾಡ್ತಾ ಇದೆ.
ಇದು ಹನ್ನೆರಡು ಡಿಫ್ರೆಂಟ್ ಥರ ನಾಯ್ಸ್ ಮಾಡುತ್ತಂತೆ ಕಮ್ಯುನಿಕೇಟ್ ಮಾಡ್ಕೊಳ್ಳೋಕ್ಕೆ. Twelve different kinds of noises. ಏ ಏನು ಸಖತ್ತಾಗಿ ಆಟಾಡ್ತಾವೆ ಗೊತ್ತಾ?
ಯೂಶ್ವಲಿ ನಾವು ಯಾವುದೇ ದೇಶಕ್ಕೆ ಹೋದ್ರೂ ಅಲ್ಲಿ ಝೂಗೆ ಹೋಗಲ್ಲ, ಕ್ಯಾಪ್ಟಿವಿಟಿಲಿ ಇಟ್ಟಿರ್ತಾರೆ, ಚಿಕ್ಕ ಜಾಗದಲ್ಲಿ ಇಟ್ಟಿರ್ತಾರೆ ಅಂತ. ಆದರೆ ಆಸ್ಟ್ರೇಲಿಯಾ ಝೂ ಏನಿದೆಯಲ್ಲ, ಇದು ಝೂ ಅಲ್ಲ, ಕನ್ಸರ್ವೇಟಿವ್ ಅಂತ ಹೇಳ್ಬೋದು. ಈ ಥರ ಅನಿಮಲ್ಸ್ನ ನೋಡಿ ಎರಡೇ ಎರಡು ಇರೋದಕ್ಕೆ ಎಷ್ಟು ಜಾಗ ಕೊಟ್ಟಿದ್ದಾರೆ. ಇದನ್ನೆಲ್ಲ ರೆಸ್ಕ್ಯೂ ಮಾಡ್ಕೊಂಬಂದು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡಿ ಇಲ್ಲಿ ತೊಗೊಂಬಂದು ಬಿಟ್ಟಿರ್ತಾರೆ.
ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡೈತೆ ಅದು. <laughs> ಓ, ನೀನು ಹೇಳಿದ ನಿಜ, ಇಲ್ಲಿ ಓಡಾಡ್ತಾ ಇರ್ತವೆ ಕ್ಯಾಂಗ್ರಿಗಳು, ರೆಪ್ಟೈಲ್ಸ್ ಎಲ್ಲ.
ಏ ಹೆಂಗ್ ಕ್ಯೂಟ್ ಆಗಿದೆ ಇದು, ಭಯ ಆಯ್ತು ಗುರು.
ಉಯ್, ಏನು ಹಿಂಗೆ ನೋಡ್ತಾ ಐತೆ?
ಏಯ್ ಏ ಪಾಪ ತಿಂತಾ ಇದೆ ಪಾಪ.
ಉಯ್, ಹಿಂಗೆ ನೋಡುದ್ ನೋಡು, ತಿಂತಾಯ್ತು ಆಶಾ. ಏನೋ ಅದು ಪಾಪಚ್ಚಿ.
ಅದು
ಟರ್ಟಲ್ನ ಹಿಂಗೆ ಮೂವ್ ಆಗೋದು ನೋಡೋದೇ ತುಂಬ ಕಷ್ಟ, ಯಾಕಂದರೆ ಜಾಸ್ತಿ ಮೂವ್ ಆಗಲ್ಲ ಈ ಥರ ಟರ್ಟಲ್ಗಳು. ಇದಕ್ಕೆ ನೂರ ಐವತ್ತು ವರ್ಷ ಅನ್ಸುತ್ತೆ ಇವಾಗ. ಓಯ್ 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 ಓಯ್, ಬಂತು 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 ಬಂತು. ನಿಧಾನಕ್ಕೆ ಒಳ್ಳೆ ರೋಬೋ ಮೂವ್ ಆದಂಗೆ ಮೂವ್ ಆಗುತ್ತೆ ಗುರು ಇದು, ನಿಧಾನಕ್ಕೆ. ಓಯ್, ಸಾಕಾಗಿದೆ ಅಲ್ವಾ?
ಫಾಸ್ಟಾಗೆ ಮೂವ್ ಆಗ್ತಿದೆ ಕಿರಣ.
ಪರವಾಗಿಲ್ಲ, ನಾನು ಇಷ್ಟು ಫಾಸ್ಟಾಗಿ ಮೂವ್ ಆಗಲ್ಲ ಅಂದ್ಕೊಂಡೆ.
ಹ್ಞೂ, ಈ ಟಾಟಸ್ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇದು ಬಂದು ನಮ್ಮ ಮುಖನ ರೆಕಗ್ನೈಸ್ ಮಾಡುತ್ತಂತೆ. ಮತ್ತೆ ನಾವು ಇದನ್ನ ಲಾಂಗ್ ಟರ್ಮ್ ಮೆಮೊರಿ ಇರುತ್ತಂತೆ. ಇವತ್ತು ನಾವು ಇದನ್ನ ಮಾತಾಡ್ಸ್ಕೊಂಡು ಹೋದ್ರೆ ಇನ್ನು ಹತ್ತು ವರ್ಷ ಬಂದರೂ ಅದು ನಮ್ಮ ಸೆಂಟ್ನ ಕಂಡು ಹಿಡಿದ್ಬಿಟ್ಟು ಜ್ಞಾಪಿಸ್ಕೊಳತ್ತಂತೆ. ಸೊ ಟಾಟಸ್ಗೆ ಇಷ್ಟೊಂದು ಮೆಮೊರಿ ಇರುತ್ತೆ ನನಗೆ ಗೊತ್ತಿರಲಿಲ್ಲಪ್ಪ, ಫ್ಯಾಕ್ಟ್ ಇದು.
ಗ್ಯಾಪಿಸ್ಕೊಂಬಿಟ್ಟು ಬಂದ್ರಾ ಬನ್ನಿ ಬನ್ನಿ ಅಂತದೆ.
ಹಾಂ,
ಅದೇನು ಮಾಡ್ತೈತೆ ಅದು, ತಿಂತಾ ಇದೆ ಅದ್ರ ಜೊತೆ.
ಬಾಯಿಂದ ಏನಾದ್ರು ಬಿದ್ದರೆ ತಿನ್ನ ಕ್ಯಾಚ್ ಹಾಕೋಣ ಅಂತ
ನನಗೆ ಮುಂಬೈಟ್ಸ್ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಆಶಾ. ಊಟ ಆಗ್ತಾ ಇದಾರೆ ಅನ್ಸುತ್ತೆ.
ಓಡ್ ಬರ್ತಾ ಇದೆ. ಅಲ್ಲಿ ಇನ್ನೊಂದು ಬಂತು.
ಇಲ್ಲಿ ಬಂತು ಬಂತು ಬಂತು.
ಇವರಿಂದ ಓಡೋಗ್ಬಿಡ್ತದು
ಅಲ್ವಾ, ಊಟ ಹಾಕ್ತಾರೆ ಅಂತ. ಇದೇನೋ ಉಂಬ್ಯಾಟ್ಸು
ಇದು ಆಸ್ಟ್ರೇಲಿಯಾದ ನೇಟಿವ್. ಇವ್ರು ಕೆಲಸ ಮಾಡೋರೆಲ್ಲ ಚಿಕ್ಕ ಹುಡುಗರು ಕಿರಣ ಇವರೆಲ್ಲ ಅಲ್ವಾ?
ಅಲ್ವಾ, ಮೇನ್ ಕೆಲಸ ಅವ್ರಿಗಿದು.
ಹ್ಞೂ,
ಆಸ್ಟ್ರೇಲಿಯಾದಲ್ಲಿ ಎಲಿಫೆಂಟ್ ಇಲ್ಲ, ಆದರೆ ಈ ಆನೆಗಳು ಆಸ್ಟ್ರೇಲಿಯಾಗೆ ಹೆಂಗೆ ಬಂದು, ಎಲ್ಲಿಂದ ಕರ್ಕೊಂಬಂದರು? ಇದನ್ನು ಏಷ್ಯನ್ ಎಲಿಫೆಂಟ್ಸ್ ಅಂತಾರೆ. ಅದು ಎಂತಕ್ಕೆ ಇಲ್ಲಿ ಬಂದ್ವು ಗೊತ್ತಾ? ಬನ್ನಿ ಮುಂದೆ ಹೋಗಿ ಹೇಳ್ತೀವಿ ಹಂಗೆ.
ನಮಸ್ಕಾರ ಮಾಡ್ತದು. Hi hi hi.
ಇಲ್ಲಿ ಆಸ್ಟ್ರೇಲಿಯಾಲಿ ಬಿಗ್ ಕ್ಯಾಟ್ಸ್ ಇಲ್ಲ, ಅಂದರೆ ಹುಲಿ, ಸಿಂಹ ಆ ಥರ ಏನೂ ಇಲ್ಲ, ಚಿರತೆ ಇಲ್ಲ. ಇದು ಬೇರೆ ದೇಶದಿಂದ ತರಿಸಿರೋದು, ಪ್ರೊಟೆಕ್ಟ್ ಮಾಡಿ ಇವ್ರು ಇಲ್ಲಿ ಕಾಪಾಡ್ಕೊತಾವ್ರೆ.
ಕಾಣಿಸ್ತಾ ಇಲ್ವಲ್ಲ ಟೈಗರ್
ಗೊತ್ತಿಲ್ಲ ಗುರು, ಕಾಣಿಸ್ತಾನೆ ಇಲ್ಲ. ಒಳಗಡೆ ಎಲ್ಲ ಮಲ್ಕೊಂಬಿಟ್ಟಿರುತ್ತೆ, ಆರಾಮಾಗಿ ಮಲ್ಗ್ಬಿಟ್ಟೈತೆ, ಯಾಕೆ ಹಿಂಸೆ ಕೊಡ್ತೀರಾ ನನಗೆ ಅಂತ.
ಅಲ್ವಾ? ಯಾವ ಶೋನು ಬೇಡ ಏನು ಬೇಡ, ಮಲ್ಕೊಂತಿರುವಾಗ ರಾತ್ಲಾಗೆ ಅಂತ.
ಹಾಂ, ಅಲ್ಲಿ ನೋಡಿ ಆರಾಮಾಗಿ ಮಲಗೈತೆ. ಒಂದೇ ಒಂದು ಇರೋದಪ್ಪ, ಇನ್ನೊಂದು ಎರಡು ಇನ್ನೊಂದು ಐತಂತೆ, ಅದೆಲ್ಲಿದೆ ಗೊತ್ತಿಲ್ಲ. ಮೂರೇ ಮೂರೈತೆ, ಅಲ್ಲೊಂದು ಎರಡು ಝೀಬ್ರಾ ಐತೆ ಕತ್ತೆಗಳು. ಆಫ್ರಿಕಲ್ಲಿ ಬೀದಿ ಬೀದಿಲಿ ನೋಡ್ತಾ ಇದ್ವಿ ಇದನ್ನ.
ಅಲ್ಲಿ ರೈನೋಸ್
ಎಲ್ಲಿ? ಓಹೋ, ರೈನೋಸ್ ಹತ್ರ ಹೋಗೋಣ ನಡೀರಿ. ನಾವು ಕೀನ್ಯಾಲ್ಲಿ ನೋಡಿದ ರೈನೋಸರಸ್ಸು ಇದು ಸಖತ್ ಡಿಫ್ರೆಂಟ್ ಆಗಿದೆ ಗುರು ಒಂಥರ. ಅಲ್ಲಿ ಕಪ್ ಕಲರ್ ಇತ್ತು.
ಒಂಥರ ಮಣ್ಣು ಕಲರ್ ಕಾಣಿಸ್ತಾ ಇದೆ ಅಲ್ಲ ಕಿರಣ?
ಹಾಂ ಆಶಾ, ಇದು ನಿನ್ನ ಫೇವ್ರೇಟ್ ಪಾರ್ಟ್ ಏನು ಹೇಳು? ಹಾವು
ತಾಳೆ ಒಪ್ಪದೆಯಿಂದ ಪುಫ್ ಅಂತ.
ಜಾರಿ ಜಾರಿ ಹೊರ ಬಂದ.
ಸ್ಟೀವ್ ಇರ್ವಿನ್ಸ್ ಅವ್ರಿಗೆ ಕ್ರೊಕೊಡೈಲ್ ಇಷ್ಟ ಆಯಿತು. ಸ್ಟೀವ್ ಇರ್ವಿನ್ಸ್ ಮಗ ಬಂದು ರಾಬರ್ಟ್ ಅಂತ, ಇವ್ರಿಗೆ ಸ್ನೇಕ್ಸ್ ಇಷ್ಟ ಅಂತೆ.
ಆಸ್ಟ್ರೇಲಿಯಾದಲ್ಲಿ ಸ್ನೇಕ್ಗಳು ಸಖತ್ ಫೇಮಸ್ಸು. ಓಕೆ, ಸ್ಟೀವ್ ಇರ್ವನ್ ಅವರು ಯಾವ ವರ್ಷದಲ್ಲಿ ಆಶಾ ಹಾವು ಹಿಡ್ದಿದ್ದವರು?
ಸ್ಟೀವ್ ಇರ್ವಿನ್ ಅವರ ಆರನೇ ವಯಸ್ಸಲ್ಲೇ ಅವರು ಒಂದು ಹಾವು ಹಿಡಿದ್ರಂತೆ, ಚಿಕ್ಕ ವಯಸ್ಸಿದ್ದಾಗ.
ಓ, ಮಲ್ಕೊಂಬಿಟ್ಟೈತೆ. ಅದೇ ಥರ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ನೋಡಿ. ಅದು ಡೆಸರ್ಟಲ್ಲಿ ಇರೋದು ಇದು ಹಾವು.
ಹ್ಮ್
ಬ್ಯಾಕ್ಗ್ರೌಂಡ್ ನೋಡಿ, ಅದೇ ಥರ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ಬಿಟ್ಟು ಬಿಟ್ಟವ್ರು ಅದನ್ನು. ಓ ಆಶಾ, ನೀನು ಹೇಳ್ತಿದ್ದಲ್ಲ ತೈಪಾನ್ ತೈಪಾನ್ ಅಂತ ಇದೆ.
ಅದ್ರ ಕಣ್ ಕಾಣಿಸ್ತಾ ಇದೆ ಕಿರಣ.
ಹಾಂ,
ಆಸ್ಟ್ರೇಲಿಯಾದಲ್ಲೇ ಆಗಿರ್ಬೋದು, ಇಡೀ ಪ್ರಪಂಚದಲ್ಲೇ ಆಗಿರ್ಬೋದು, ಡೆಡ್ಲಿ ಸ್ನೇಕ್ ಇದು ಇನ್ಲ್ಯಾಂಡ್ ತೈಪಾನ್ ಅಂತ. ವೆರಿ ಶಾರ್ಟ್ ಟೆಂಪರ್ಡ್ ಅಂತ ಇದು. ಸೊ ಗೊತ್ತೇ ಆಗಲ್ವಂತೆ ಕಚ್ಚಿದೆ ಅಂತ ಅದು.
ಮುಟ್ಟಿದ್ರೆ ಮುಟ್ಟಿದ್ರೆ ಕುಗ್ತಾವಂತೆ. ನಮ್ಮ ನಾಗರಾವ್ ಇದೆಯಲ್ಲ, ಆ ನಾಗರಾವು ನೂರರಷ್ಟು ವಿಷಕಾರಿ ಅಂತೆ ಯಾವ ಇನ್ಲ್ಯಾಂಡ್ ತೈಪಾನ್. ಹಿಂಗೆ ಮಲಗಿದೆ ನೋಡಿ, ಕಣ್ಬಿಟ್ಟಿಯ ಆಶಾ.
ಹ್ಞೂ, ಕಾಣಿಸ್ತಾ ಇದೆ ನೋಡಲ್ಲಿ.
ಆಶಾ, ಇದನ್ನ ನಿಂಗೆ ಗ್ಯಾಪ್ನ ಇದೆ ಎಲ್ಲಿ ನೋಡಿದ್ವಿ ಅಂತ? ನಾವು ಕೋಸ್ಟರಿಕಾ, ಅಮೆಝಾನ್ ಎಲ್ಲ ಕಡೆ ನೋಡಿದ್ವಿ ಇದನ್ನ ವೈಲ್ಡಲ್ಲಿ.
ಕೋಸ್ಟರಿಕಾ.
ಈ ಕಪ್ಪೆ ಎಷ್ಟು ವಿಷಕಾರಿ ಅಂದರೆ, ಹಳೆ ಕಾಲದಲ್ಲಿ ಡಾರ್ಟ್ ಯೂಸ್ ಮಾಡ್ತಾ ಇದ್ರು ಗೊತ್ತಾ? ಆ ಡಾರ್ಟ್ಗೆ, ಆ ಬಿಲ್ಲಿಗೆ, ಬಾಣಕ್ಕೆ ಅದನ್ನ ಅದ್ಬಿಟ್ಟು ಅದ್ರ ವಿಷಾನ ಹಾಕೊಂಡು ಬಿಡ್ತಿದ್ರಂತೆ. ಅಮೆರಿಕನ್ ಯಾವುದಿದು ಪಾಯ್ಸನ್ ಡಾರ್ಟ್ ಫ್ರಾಗ್. ಇದು ಬಂದ್ಬಿಟ್ಟು the king brown ಅಂತೆ. ಎಷ್ಟು ಉದ್ದ ಇದೆ ಗುರು ಇದು, ಸಖತ್ ಉದ್ದ ಇದೆ.
Right here, Abby, I'm behind you. I'm right here, Abby.
ಯಾವ ಹಾವು ಕಚ್ಚಿದ್ರು ಏನೇ ಕಚ್ಚಿದ್ರು ಏನೂ ಆಗಲ್ವಂತೆ, ಇದೇ ಅಷ್ಟು ವಿಷ ಇರುತ್ತಂತೆ ಹಾವಿದು.
ಓ Asha, king cobra, cobra ಎಷ್ಟು ದೊಡ್ಡದಿದೆ ನೋಡಿ.
Cobra cobra king cobra.
ಕಿಂಗ್ ಕೋಬ್ರಾ ನೋಡೋದೇ ಏನೋ ಒಂಥರ ಮನ್ಸಿಗೆ ಇದು ಗುರು. ಎಡೆ ಎತ್ತಿದ್ರೆ ಬದುಕ್ತಾರ ಯಾರಾದರೂ?
ಹಾ,
ನೋಡಿದ್ರೂ ಹೆದರಿಕೆ ಆಗುತ್ತೆ, ಮೈ ಜಲ್ ಅನ್ನುತ್ತೆ ನಮ್ಮ ಕಿಂಗ್ ಕೋಬ್ರಾನ.
ನಮ್ ಶಿವಮೊಗ್ಗ ಕಡೆ ಎಲ್ಲ ಇರುತ್ತೆ ಕಿರಣ.
ಎಷ್ಟೊಂಥರ ಓತಿಕೆ ತಾನು ಒಟ್ಟಿಗೆ ತಗೊಂಬಂದ್ಬಿಟ್ಬಿಟ್ಟವ್ರೆ ಗುರು.
ಕಿರಣ, ಇದು ಹಾವು ಹಾವಿಗೂ ಇಲ್ಲ, ಎರಡು ಕಾಲು ಇದೆ ಕ್ರೊಕೊಡೈಲ್ ತರ.
ಹಾವ್ರಾಣಿ ಥರ ಐತಲ್ಲ.
ಹಾ, ಸ್ಕಿಂಕ್ ಅಂತಾರೆ ಇದನ್ನ. ಮೂವ್ ಆಗ್ತಾ ಇದೆ.
ಹಾಂ, ಏನೇನೋ ಇದೆ ಗುರು, ಡಿಫ್ರೆಂಟ್ ಡಿಫ್ರೆಂಟ್ ಗುರು.
ಯೋ
ಈ ಥರ ನೋಡೇಲ್ಲ ನಾನು ಆ್ಯಕ್ಚುಲಿ. ಸ್ನೇಕ್ ಇದು ಬಂದ್ಬಿಟ್ಟು ರ್ಯಾಟಲ್ ಸ್ನೇಕು, ಇದು ಬಂದ್ಬಿಟ್ಟು ರೆಡ್ ರ್ಯಾಟಲ್ ಸ್ನೇಕು. ಒಂದು ಪೈಥಾನ್ದು ಬೋನ್ ಸ್ಟ್ರಕ್ಚರ್ ಹೆಂಗಿರುತ್ತೆ ನೋಡಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಹಾವಿಂದು. ಹೆಂಗಿರ್ಬೋದು ಗುರು ಇದು, ಭಯಾನಕ.
ಓ ಮೈ ಗಾಡ್.
ಹೈ ಅಲ್ಲ, ಹಾಂ ಹಲೋ.
ಇಲ್ಲ ಹಲೋ ಅಂತಲ್ಲ, ಹಲೋ
ಓ ವೈಟ್ ಕಲರ್ ಅನ್ಕೊಂಡ ಆಶಾ.
ಹೆಂಗಿದೆ ಕಿರಣ?
ಯಪ್ಪ, ಡೋರ್ ಓಪನ್ ಆಗಿದೆ ಇಲ್ಲಿ.
ಹ್ಞೂ ಓಪನ್ ಆಗಿದೆ, ಹೋಗ್ಬೋದು ಹೋಗ್ಬೋದು ನೀನು. ಓಪನ್ ಮಾಡಲ ಡೋರ್ನಾ?
ಓಪನ್ ಮಾಡು.
ಹ್ಞೂ
ಏಯ್ ಸೈಲೆಂಟ್ ಗಿಲೆಂಟ್ ಪಟ್ಕೊಂಬಿಡೋದು. ನಾವು ನೋಡಿದ್ದು ಇಷ್ಟೇ ದಪ್ಪ, ಆದರೆ ಈ ಕಲರ್ ಅಲ್ಲ, ನಾವು ನೋಡಿದ್ದು military colour, ಇದು ವೈಟ್ ಕಲರ್ ಅನಕೊಂಡ ಗುರು.
mud colour something green, military colour. ತಿಂದು ಮಲ್ಕೊಂಡೈತೆ
ಯಪ್ಪ, ಅಲ್ಲಿ ನೋಡಿದ್ರೆ ಅದು ಅನಕೊಂಡ ಹತ್ರ ಕಾಣಿಸ್ತದೆ, ಏನೋ ಬಟ್ಟೆ ಮುದ್ರಾಕ್ದಿರಂಗೆ ಐತೆ ಅಲ್ವಾ?
ಅಲ್ವಾ? ಹ್ಞೂ
ಅಷ್ಟೇ, ಸಾಲ್ಟ್ ವಾಟರಾ ಇಲ್ಲ ಫ್ರೆಶ್ ವಾಟರಾ?
ಸಾಲ್ಟ್ ವಾಟರ್ ಕ್ರೊಕೊಡೈಲ್ ಇದು. ಸೊ ಇವಾಗ ಪ್ರಪಂಚದಲ್ಲಿ ಈ ಕ್ರೊಕೊಡೈಲ್ನ ಹಿಡಿಯೋ ಟೆಕ್ನಿಕ್ ಏನು ಯೂಸ್ ಮಾಡ್ತಾರಲ್ಲ ರೆಸ್ಕ್ಯೂ ಮಾಡೋಕ್ಕೆ, ಎಲ್ಲ ಟೆಕ್ನಿಕ್ಸು ಸ್ಟೀವ್ ಇರ್ವಿನ್ ಅವ್ರು ಕಳ್ಸ್ಕೊಟ್ಟಿರೋದು. ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ ನೋಡ್ಕೊಂಡು ಅದೇ ಟೆಕ್ನಿಕ್ಸ್ ಫಾಲೋ ಮಾಡ್ತಾರಂತೆ. ಕ್ರೊಕೊಡೈಲ್ ಫ್ಯಾಕ್ಟ್ ಏನಪ್ಪ ಅಂತ ಹೇಳಿದ್ರೆ ಅದು ಬೆವರಲ್ಲ, ಅದು ಬಾಡಿ ಟೆಂಪ್ರೇಚರ್ನ ಕೂಲ್ ಮಾಡ್ಕೊಳಕ್ಕೆ ಆ ಥರ ಬಾಯಿ ತಿಕ್ಕೊಂಡು ಕೂತ್ಕೊಳುತ್ತೆ. ಆವಾಗಲೂ ಅದು ಬಾಡಿ ಟೆಂಪ್ರೇಚರ್ನ ಕೂಲ್ ಮಾಡ್ಕೊಳೋದಂತೆ. ಜಾಸ್ತಿ ಇದು ನೀರಲ್ಲಿ ವಾಸ ಮಾಡಕ್ಕೆ ಇಷ್ಟಪಡುತ್ತೆ. ಯಾವಾಗಲೂ ಸ್ವಲ್ಪ ಹೊತ್ತು ಮಾತ್ರ ದಡಕ್ಕೆ ಬಂದ್ಬಿಟ್ಟಿರ್ತಾರೆ, ಬಿಸಿಲು ಕಾಯಿಸ್ಕೊಂಡು ಹೋಗೋದು.
ಬಿಸಿಲು ಕಾಯ್ಕೊಂಡು ಬಿಸಿಲು ಕಾಯ್ಕೊಂಡು ಆ ಥರ ಬಾಯಿ ತೆಗ್ದಿರುತ್ತೆ.
ಆಂಫಿಬಿಯನು ಬಾಯ್ ತಕ್ಕೊಳೋದು. ಸ್ಟೀವ್ ಇರ್ವಿನ್ಸ್ ಎಷ್ಟು ಪ್ಯಾಷನೇಟ್ ಆಗಿದ್ರು ಕ್ರೊಕೊಡೈಲ್ಸ್ ಅಂತ ಹೇಳಿದ್ರೆ, ಒಂಬತ್ತನೇ ವರ್ಷಕ್ಕೆ ಅವರು ಕ್ರೊಕೊಡೈಲ್ನ ಹಂಟ್ ಮಾಡ್ತಿದ್ರಂತೆ. ಹಂಟಂದ್ರೆ ಸುಮ್ಮನೆ ಹೋಗಿ ಹಂಟ್ ಮಾಡ್ತಿರ್ಲಿಲ್ಲ. ನಮ್ಮ ಕಡೆ ಹಂಗೆ ಕೋಳಿ ಮರಿಗಳು ತಿರುಗಾಡ್ತಿರ್ತಾವಲ್ಲ, ಇಲ್ಲಿ ಕ್ರೊಕೊಡೈಲ್ಗಳು ಎಲ್ಲ ಮನೆ ಹತ್ರ ತಿರುಗಾಡ್ತಿರ್ಬೇಕಾದ್ರೆ ಅವ್ರು ಹೋಗಿ ಹಿಡ್ಕೊಂತಿದ್ರಂತೆ. ಈಗ ಎಲ್ಲ ಪ್ರಪಂಚದಲ್ಲಿ ಏನ್ ಟೆಕ್ನಿಕ್ಸ್ ಯೂಸ್ ಮಾಡ್ತಾರಲ್ಲ ಕ್ರೊಕೊಡೈಲ್ನ ಹಂಟ್ ಮಾಡೋದು ಎಲ್ಲ ತಿಳಿಸ್ಕೊಟ್ಟಿರೋದು ಈ ಸ್ಟೀವ್ ಇರ್ವಿನ್ಸ್ ಅವರು. ಸ್ಟೀವ್ ಇರ್ವಿನ್ಸ್ ವೈಫ್ ಬಂದ್ಬಿಟ್ಟು ವಿಸಿಟರ್ ಆಗಿರ್ತಾರೆ. ಅವ್ರು ಲವ್ ಆಗಿ ಅಲ್ಲೇ ಮದ್ವೆ ಆಗ್ತಾರೆ. ಇವ್ರು ಕೂಡ ಅಷ್ಟೇ ಪ್ಯಾಷನೇಟ್ ಆಗಿದ್ದಾರೆ. ಇವರು ಮದ್ವೆ ಆದಾಗ ಹನಿಮೂನ್ಗೆ ಹೋಗ್ಲಿಲ್ವಂತೆ. ಮದ್ವೆ ಆದಾಗ ಫಿಲ್ಮ್ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ, ಕ್ರೊಕೊಡೈಲ್ನ ಹೇಗೆ ಹಂಟ್ ಮಾಡೋದು, ಹೇಗೆ ಟೆಕ್ನಿಕ್ಸ್ ಹೇಗಿರುತ್ತೆ, ಹೇಗೆ ಅದರಿಂದ ನಾವು ಹೇಗೆ ಸೇಫ್ ಆಗಿರ್ಬೋದು, ನಮ್ಮಿಂದ ಅದ್ರ ಹೇಗೆ ಸೇಫ್ ಇರ್ಬೋದು ಅಂತ. ಆ ಡಾಕ್ಯುಮೆಂಟ್ರಿ ಎಲ್ಲ ಕಡೆ ಸ್ಕ್ರೀನ್ ಆಗಿದೆ. ನಮಗೂ ಅದೇ ಅನ್ಸುತ್ತೆ. ಅಲ್ಲಿಂದ ನಾವು ನೋಡ್ಕೊಂಡ್ ಬಂದಿರೋ ಡಾಕ್ಯುಮೆಂಟ್ರಿನ. ಈ ಝೂ ಏನಿದೆ, ಈ ಕನ್ಸರ್ವೇಟಿವ್ ಏನಿದೆ, ಅವ್ರಿಗೆ ಡ್ರೀಮ್ ಆಗಿತ್ತು. ಇದನ್ನ ಸ್ಟಾರ್ಟ್ ಮಾಡಿ, ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ ಎರಡೇ ತಿಂಗಳಿಗೆ ಅವ್ರು ಸತ್ತೋಗ್ತಾರೆ. ಬಟ್ ಅವ್ರ ಹೆಂಡತಿ ಅವ್ರ ಮಕ್ಕಳು ಅವ್ರ ಡ್ರೀಮ್ನ ಟ್ರೂ ಮಾಡ್ತಾ ಇದ್ದಾರೆ.
ಇವರೇ the famous Steve Irwin. ಇದು ಅವ್ರ ನಾಯಿಗರು, ಅವ್ರ ಜೊತೆ ಎಲ್ಲ ಕಡೆ ಹೋಗ್ತಿತ್ತು, ಕ್ರೊಕಡೈಲ್ ಹಿಡಿಯೋಕ್ಕೆ, ಕ್ಯಾಂಗ್ರೂ ಹಿಡಿಯೋಕ್ಕೆ ಎಲ್ಲ. ಆಸ್ಟ್ರೇಲಿಯಾ ಗೌರ್ಮೆಂಟ್ ಬಂದ್ಬಿಟ್ಟು ಒಂದು ಇಡೀ ಹೈವೇನೆ, ನ್ಯಾಷನಲ್ ಹೈವೇನೆ ಸ್ಟೀವ್ ಇರ್ವಿನ್ ಹೈವೇ ಅಂತ ಇಟ್ಬಿಟ್ಟವ್ರೆ. ಅಷ್ಟು ಫೇಮಸ್ ಅವರು.
ಒಬ್ಬ ಮನುಷ್ಯ ಎಷ್ಟು ಪ್ಯಾಷನೇಟ್ ಆಗಿರ್ಬೋದಲ್ಲ ಒಂದು ಅನಿಮಲ್ಸ್ ಬಗ್ಗೆ. Hats off actually. Full proud feel ಆಗ್ತಿದೆ, ಒಂಥರ ಏನೋ ಒಂಥರ ಹೆಮ್ಮೆ ಫೀಲ್ ಆಗ್ತಿದೆ. ಬಂದು ವಿಸಿಟ್ ಮಾಡ್ತಿದ್ದು ಸ್ಕೂಲ್ ಇದು ಶೋಸ್ ನೋಡ್ತಾ ಇದೀವಿ ನಾವು ಅವಾಗ. ಇಲ್ಲಿ ಬಂದು ನೋಡ್ತಾ ಇರೋದು ಫುಲ್ ನಾನಂತ ಎಮೋಷನಲ್ ಆಗ್ತಾ ಇದೀನಿ ಆಕ್ಚುಲಿ.
ಹತ್ಬಿಡು. ಇದು ನೋಡಿ ಅಷ್ಟೇ ಹೆಂಗೆ ಕೂತಿದೆ ಮೇಲ್ಗಡೆ, ಒಂದೇ ಆರಾಮಾಗಿ ಎಂಜಾಯ್ ಮಾಡಿಕೊಂಡು. ಹೇ ಮಚ್ಚ,
ಇಲ್ಲ, ನಾನು ನೋಡೇ ಇಲ್ಲ ಇದನ್ನ.
ಹೆಂಗ್ ಕೂತೈತ್ ಗೊತ್ತಾ ಅದು ಎಲ್ಲಾರು ನೋಡ್ಕೊಂಡು.
Eighty percent of the koala loss ಆಗಿದೆ ಅಂತ ಕೇಳೋಣ ಅರ್ಬನೈಸೇಷನ್ ಇಂದ. ಕ್ವೀನ್ಸ್ಲ್ಯಾಂಡ್ ಅಲ್ಲಿ ಡಿಫಾರೆಸ್ಟೇಷನ್ ಇಂದ ಆಗಿರ್ಬೋದು, ಬುಷ್ ಫೈರ್ ಇಂದ ಆಗಿರ್ಬೋದು, ನಮ್ಮ ಅರ್ಬನೈಸೇಷನ್ ಇಂದ ಆಗಿರ್ಬೋದು ಲಾಸ್ ಆಗಿದೆ. ಏನಾಯ್ತು
ಅದು ನೀನು ಹೆಂಗ್ ನೋಡ್ತಾ ಐತೆ ಗೊತ್ತಾ, ನೀನೇನೋ ಹೇಳ್ತಾ ಇದ್ರೆ ನಿನ್ ಸಕ್ಕತ್ತಾಗಿ ನೋಡ್ತಾ ಐತೆ.
ನಿನ್ ಬಗ್ಗೆನೇ ಕಣ ಹೇಳ್ತಾ ಇರೋದು.
ಆದ್ರೆ ಬೇಜಾರು ಏನ್ ಗೊತ್ತಾ, ನೀವು ಕೋಲ ನೋಡಿ ಸುಟ್ಟಿದೆ.
ಹ್ಮ್ ಸುಟ್ಟಿದೆ. ಹಾ,
ಇದನ್ನೆಲ್ಲ ಬುಷ್ ಫೈರ್ ಆದಾಗ ರೆಸ್ಕ್ಯೂ ಮಾಡ್ಕೊಂಡು ತಗೊಂಬಂದು ಇಟ್ಟಿರೋದು.
ಈ ಕೋಲಾಸ್ನೆಲ್ಲ.
ಏಯ್ಟಿ ಪರ್ಸೆಂಟ್ ಲಾಸ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ.
ಪಾಪ ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇದು.
ಪಾಪ ಕ್ಲಮಿಡಿ ಅಂತ ಬರುತ್ತಂತೆ ಕೇಳೋಣ ಅದಕ್ಕೆ ಸಿಕ್ನೆಸ್ಸು.
ಏನು ಕ್ಲಮಿಡಿ ಅಂದ್ರೆ ಏನು?
ಕ್ಲಮಿಡಿ ಅಂದ್ರೆ ನಂಗೇನೋ ಗೊತ್ತಿಲ್ಲ, ಯಾರೋ ಮೆಡಿಕಲ್ ಓದ್ತಿರೋರು ಹೇಳಿ ಏನು ಅಂತ.
ಕ್ಲಮಿಡಿ, ಓಕೆ,
ಕ್ಲಮಿಡಿಯಾ, ಕ್ಲಮಿಡಿಯಾ ಅದಕ್ಕೆ ರಿಸರ್ಚ್ ಮಾಡಿ ಇಂಜೆಕ್ಟ್ ಮಾಡ್ತಾರಂತೆ ಎಲ್ಲ ಕೊಹಾಲಸ್ಗೆ, ಸಿಕ್ಕ ಕೊಹಾಲಸ್ಗೆಲ್ಲ. ಇದೆಲ್ಲ ರೆಸ್ಕ್ಯೂಡೆ, ಇವೆಲ್ಲ ರೆಸ್ಕ್ಯೂಡ್ ಕೊಹಾಲಾಸೆ.
ಎಲ್ಲ ರೆಸ್ಕ್ಯೂಡೆ, ಸುಟ್ಟೋಗಿದೆ ಫುಲ್ಲು.
ಹಾ, ಆಯ್ತಾ.
ನಾವು ಆವಾಗಿಂದ ನಿಮಗೆ ತೋರಿಸ್ತಾನೆ ಇದ್ದೀವಲ್ಲ ಈ ಆಸ್ಟ್ರೇಲಿಯನ್ ಝೂನ. ಸ್ಟಾರ್ಟಿಂಗು ಸ್ಟೀವ್ ಅವ್ರು ಇದನ್ನು ತೊಗೊಂಡಾಗ ಎರಡು ಎಕರೆ ಅಂತೆ. ಎರಡೇ ಎಕರೆನ ಎಲ್ಲ ಅನಿಮಲ್ಸ್ನ ಸೇವ್ ಮಾಡಿ ಅವರು ಅವ್ರ ಹೆಂಡತಿ ತೊಗೊಂಬಂದು ಇಲ್ಲಿ ಸಾಕ್ತಾ ಇದ್ರಂತೆ. ಆದರೆ ಇವಾಗ ಎಷ್ಟಿರ್ಬೋದು ಹೇಳಿ, ಗೆಸ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಎಷ್ಟು ಎಕರೆ ಇರ್ಬೋದು ಅಂತ. ಏಳ್ನೂರ ಐವತ್ತು ಎಕರೆ ಇದೆಯಂತೆ. ಸ್ಟಾರ್ಟ್ ಆಗಿದ್ದು ಎರಡು ಎಕರೆಯಿಂದ. Hard work, dedication, passion, ನಾವು ಮಾಡೋ ಕೆಲಸದ ಮೇಲೆ ನಿಯತ್ತಿದ್ರೆ ಎಲ್ಲಿಂದ ಎಲ್ಲಿ ಬೇಕಾದ್ರೂ ಬೆಳಿಬೋದು.
passion, ಎಕ್ಸಾಕ್ಟ್ಲಿ. ಇಲ್ಲಿ ವೈಲ್ಡ್ ಲೈಫ್ ಹಾಸ್ಪಿಟಲ್ ಕೂಡ ಇದೆ. ಏನೇ ಇಂಜುರಿ ಆಗಿರುತ್ತಲ್ಲ, ಫಸ್ಟ್ ಬಂದು ಟ್ರೀಟ್ ಮಾಡ್ತಾರೆ. ಆ ಹಾಸ್ಪಿಟಲ್ ಸ್ನೀಕ್ ಪೀಕ್ ನೋಡ್ಕೊಂಬೋಣ ಬನ್ನಿ. ಚಿಕ್ಕ ಬೇಬೀಸ್ ಎಲ್ಲ ಹುಟ್ಟಿರುತ್ತಲ್ಲ, ಅಲ್ಲೆಲ್ಲ ಟೇಕ್ ಕೇರ್ ಮಾಡ್ತಾರಂತೆ.
ಬೇರೆ ಕಡೆಯಿಂದ ಪ್ರಾಣಿಗಳನ್ನ ಇದು ಮಾಡ್ಕೊಂಡು ಸೇವ್ ಮಾಡ್ಕೊಂಡು ತೊಗೊಂಬರ್ತಾರಲ್ಲ, ಅಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಆಮೇಲೆ ಇವರು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಳಗೆ ಬಿಡ್ತಾರೆ.
ಮತ್ತು ಇನ್ನೊಂದು, ಅವು ನಾವು ಎಲಿಫೆಂಟ್ಸ್ ನೋಡೋಕೆ ಹೋಗಿದ್ವಲ್ಲ, ಆ ಎಲಿಫೆಂಟ್ಸ್ ಆಸ್ಟ್ರೇಲಿಯನ್ ಎಲಿಫೆಂಟ್ಸ್ ಅಲ್ಲ, ಇವು ಸ್ಟೀವ್ ಇರ್ವಿನ್ಸ್ ಅವರು ಇಂಡೋನೇಷ್ಯಾದಲ್ಲಿ ಎಲಿಫೆಂಟ್ಸ್ಗೆ ಹೆಲ್ಪ್ ಮಾಡಿದ್ರಂತೆ. ಆ ಸ್ಯಾಂಚುರಿಗೆ ಹೆಲ್ಪ್ ಮಾಡಿದಾಗ ಅವ್ರು ಗಿಫ್ಟಾಗಿ ನಾಲ್ಕು ಎಲಿಫೆಂಟ್ಸ್ನ ಕೊಟ್ರಂತೆ ಅವರು. Animal hospital, veterinary hospital,
ನಾವು ಹೊರಗಡೆಯಿಂದ ನೋಡ್ಕೊಂಡು ಹೋಗೋದಷ್ಟೇ. ನೋಡಿ, ಮಕ್ಕಳ ಥರನೇ ಕೇರ್ ಮಾಡ್ತಾರೆ.
ಎಕ್ವಿಪ್ಮೆಂಟ್ಸ್ ಅಷ್ಟೇ, ಯಾವುದು ಪ್ರಾಣಿ ಟ್ರೀಟ್ ಮಾಡ್ತಾ ಇಲ್ಲ,
ಎಕ್ವಿಪ್ಮೆಂಟ್ಸ್ ಮಾತ್ರ ತೋರಿಸ್ತವ್ರೆ ಅಷ್ಟೇ, ಯಾವುದು ಪ್ರಾಣಿನ ಟ್ರೀಟ್ ಮಾಡ್ತಾಯಿಲ್ಲ.
ಪ್ರಾಣಿಗಳು ಯಾವುದಿಲ್ಲ ಅಲ್ವಾ?
ಒಂದು ಪ್ರಾಣಿಗಳ ಹಾಸ್ಪಿಟ್ಲನ್ನ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಇಷ್ಟೊಂದು ಚೆನ್ನಾಗಿ ಮಾಡಿಸೋರೆ ಅಂದರೆ ರಿಯಲಿ ಅಪ್ರಿಷಿಯಬಲ್. ಇವ್ರಿಗೆ ನೂರಾರು ಅವಾರ್ಡ್ಗಳು ಬಂದಿದೆ ಮತ್ತು ಎಷ್ಟೊಂದು ಕಡೆಯಿಂದ ಡೊನೇಷನ್ಗಳು ಬರ್ತವೆ ಪ್ರಾಣಿಗಳನ್ನ ಟೇಕ್ ಕೇರ್ ಮಾಡೋಕ್ಕೆ. ಯಾಕಂದರೆ ಇವರು ಆಸ್ಟ್ರೇಲಿಯಾ ಪ್ರಾಣಿಗಳು ಒಂದೇ ಅಲ್ಲ, ಪ್ರಪಂಚದಾದ್ಯಂತ ಪ್ರಾಣಿಗಳನ್ನ ಕರ್ಕೊಂಬಂದು ಸೇವ್ ಮಾಡಿ ಕರ್ಕೊಂಬಂದು ಇಲ್ಲಿ ಸಾಕೋತಾರೆ. ಆಸ್ಟ್ರೇಲಿಯಾಲಿ ಪ್ರತಿ ವರ್ಷ ಎಷ್ಟು ಬುಷ್ ಫೈರ್ ಆಗುತ್ತೆ ಗೊತ್ತಾ? ಸಾವಿರಾರು ಪ್ರಾಣಿಗಳು ಸತ್ತೋಗ್ತವೆ. ನಾವು ನೋಡಿದ ಕೋಲಾಸ್ ಆಗಲಿ, ಕ್ರೊಕೊಡೈಲ್ಸ್ ಆಗಲಿ, ಸಖತ್ ಪ್ರಾಣಿಗಳು ಸತ್ತೋಗ್ತವೆ. ಆದರೆ ಇವಾಗ ಗೌರ್ಮೆಂಟ್ ಅವರು ಅದನ್ನೆಲ್ಲ ಕನ್ಸರ್ವ್ ಮಾಡ್ತಾರೆ. ಎಸ್ಪೆಷಲಿ ಈ ಥರ ನ್ಯಾಷನಲ್ ಪಾರ್ಕ್, ಈ ಥರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಬಂದ್ಬಿಟ್ಟು ಸ್ಟೀವ್ ಇರ್ವಿನ್ ಅವ್ರದ್ದು ಪ್ರಪಂಚದಾದ್ಯಂತ ಫೇಮಸ್ಸು. ಮಕ್ಕಳನ್ನ ಕರ್ಕೊಂಬರ್ತಾರೆ. ಇದು ಒಂದೇ, ಇದೇನು ಗೊತ್ತಾ, ಇಲ್ಲಿ ತೋರಿಸ್ಕೊಡೋದು ನಿಮಗೆ ಬರೀ ಅನಿಮಲ್ ಜೊತೆ, ಪ್ರಾಣಿಗಳ ಜೊತೆ ಆಟ ಆಡ್ಸಲ್ಲ. ನೀವು ಹಾವು ಕಚ್ಚಿದ್ರೆ ಹೆಂಗೆ ನಾವು ಸೇಫ್ ಆಗಿರಬೇಕು, ಮತ್ತು ಮೊಸಳೆ ಕಚ್ಚಿದ್ರೆ ಹೆಂಗೆ ಸೇಫ್ ಆಗಿರಬೇಕು, ಮತ್ತು ಈ ಪ್ರಾಣಿಗಳನ್ನೆಲ್ಲ ಹೇಗೆ ಕಾಪಾಡೋದು ಅಂತ ಇಲ್ಲಿ ಒಂಥರ ಎಜುಕೇಷನ್ ಥರ ಇದು. ಇದು ಇವಾಗ ಎಂಡ್ ಮಾಡೋಕ್ಕೂ ಮುಂಚೆ ಇದೇ ಮೇ ಹದಿನಾಲ್ಕನೇ ತಾರೀಕು ನಾವು ಜಾರ್ಡನ್ಗೆ ಹೋಗ್ತಾ ಇದ್ದೀವಿ, ಮೇ ಇಪ್ಪತ್ನಾಲ್ಕನೇ ತಾರೀಕು ಸ್ವಿಟ್ಜರ್ಲೆಂಡ್ಗೆ ಹೋಗ್ತಾ ಇದ್ದೀವಿ. ಈ ನಂಬರ್ಗೆ ಫೋನ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮವ್ರ ಜೊತೆ ಮಾತಾಡಿ ನಿಮ್ಮ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಲಾಟ್ಸ್ ಎಲ್ಲ ಬೇಗ ಸಖತ್ ಬೇಗ ಖಾಲಿ ಆಗ್ತಾ ಇದೆ. ಇದು ನಿಜವಾದ ಕ್ರೊಕೊಡೈಲ್ ಇಷ್ಟು ಸೈಜಲ್ಲಿ ಇದೆಯಂತೆ, ಇನ್ನೂ ಹುಡುಕ್ತಾ ಇದಾರಂತೆ.
ಇತ್ತು. ಹಾಂ,
ಸಿಕ್ಕಿದ್ರೆ ನಮ್ಮ ಆಫ್ರಿಕನ್ ಸೀರೀಸಲ್ಲಿ ತೋರಿಸಿದೀವಿ ನೋಡಿ, ಇದೇ ಥರ ಒಂದು ಕ್ರೊಕೊಡೈಲ್ ಐತೆ. ಇಷ್ಟು ದೊಡ್ಡ ಕ್ರೊಕೊಡೈಲ್ ಇದೆ ಅಂದರೆ ನಂಬ್ತೀರಾ ನೀವು? ರಿಸರ್ಚ್ ಮಾಡಿ, ಗೂಗಲಲ್ಲಿ ಹುಡುಕಿ, ಇದೇ ಪಕ್ಕ. ಸೊ ಸದ್ಯಕ್ಕೆ ಇವಾಗ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata, bye.
ಬಾಯ್.
ಇಳಿ, ಅದು ಹೆಂಗೆದ್ದೆ ನೋಡೋಣ.
ನಾನು ಹಿಂಗೆತ್ತೆ, ನಾನೇ ಇವಾಗ ಕ್ರೊಕೊಡೈಲ್ ರಾಣಿ.
ಹ್ಞೂ, ಡ್ರ್ಯಾಗನ್ ಬಾ, ಬಿಡ್ದಿರಿ.
ಹಾಂ, ನಡಿ ಬಾ, ನಡಿ ಮಾ.
ಚೆನ್ನಾಗಿ ಗಟ್ಟಿ ಆಗತ್ತೆ ಚಿನ್ನು.
ಸಿಕ್.
ನೀನು ಅಲ್ಲಿ ಕೂತ್ಕೋತೀಯಾ, ಇದ್ರ ಮೇಲೆ ಕೂತ್ಕೊ, ಅದ್ರ ಮೇಲೆ ಕೂತ್ಕೋತೀಯಾ?
ಹಾಂ ಓಕೆ.
ನಾನು ಇದ್ರ ಮೇಲೆ ಕೂತ್ಕೊಂಡು ಹೇಳ್ತೀನಿ. ಅಷ್ಟೇ. ಇದನ್ನೇನಂತಾರೆ ಹೇಳು? ತೊಡ್ರಗಾಲ್ ಹಾಕೊಂಡು ಮಲ್ಗೈತೆ.
ತೊಡ್ರಗಾಲ್ ಹಾಕೊಂಡು ಮಲ್ಗೈತೆ. ಏನು ಎಲ್ಲ ಭಾಷೆ ಹಂಗೆ ಹಿಂಗೆ ಅಂತಿರಲ್ಲ, ನಮ್ಮ ಕನ್ನಡದಲ್ಲಿ ತೊಡ್ರಗಾಲ್ ಅನ್ನೋದನ್ನ ಇಂಗ್ಲೀಷಲ್ಲಿ ಹೇಳಿ ಯಾವ ಭಾಷೆ ನಿಮ್ಗೆ ಬರುತ್ತೆ ಹೇಳಿ?
ಇದನ್ನ ನಾನು ಯಾರಲ್ಲಿ ನೋಡಿದ್ದೆ ಗೊತ್ತಾ? ಪ್ರಾಣೇಶ್ ಅಂತ ಕಾಮಿಡಿ ಮಾಡ್ತಾರಲ್ಲ, ಕೃಷ್ಣೇಗೌಡರು.
ಇವ್ರು ಅನ್ಸುತ್ತೆ, ಕೃಷ್ಣೇಗೌಡ್ರು ಅನ್ಸುತ್ತೆ. ಬಾಯ್ ಬಾಯ್.
ಎಲ್ಲದಕ್ಕೂ ಬಾಯ್ ಹೇಳ್ಬಿಡು.
ಅವು ಹೋಗ್ರಲ್ಲೇ ನೆಮ್ಮದಿಯಾಗಿ ಮಲ್ಕೋತೀವಿ, ಅದು ಎಷ್ಟು ಬಂದು ಟಾರ್ಚರ್ ಕೊಡ್ತಾರೆ ನಮಗೆ ಅಂತ.
<laughs>
ಏ ಇಲ್ಲಿದೆ ಇಲ್ಲಿದೆ ನೋಡ್ತೀನಿ, ಕಣ್ಬಿಟ್ಟಿದೆ ಇಲ್ಲಿ ಇಲ್ಲಿ ಕಣ್ಬಿಟ್ಕೊಂಡಿದೆ ಇಲ್ಲಿ.
ಇಲ್ಲಿ ಓ ಇಲ್ಲೇ ಅದು ಕಣ್ಣು ಬಿಟ್ಕೊಂಡೇ ಮಲ್ಗೈತೆ.
ಹ್ಞೂ
ಎದ್ದೇಳು.
ಎಂಟ್ರಿ ಫೀಸ್ ಎಲ್ಲ ನಾವು ಏನು ಕೊಡ್ತೀವಿ, ಎಂಟ್ರಿ ಫೀಸ್ ಆಗಿರ್ಬೋದು ಅಥವಾ ನಾವೇನು ಕೆಫೆಟೇರಿಯಾ ತಗೋತೀವಲ್ಲ, ಎಲ್ಲ ಇದು ಎಲ್ಲ ಹೋಗೋದೇ ಇದ್ರ ಮೇಂಟೆನೆನ್ಸ್ಗೆ.